ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಇದೆ, ಮತ್ತು ಯಾವ್ಯಾವ ಗಿಡ ರಿಪಾಟ್ ಮಾಡ್ತೀನಿ ಅಂತ ನೋಡೋಣ. ಮತ್ತು ದಾಸವಾಳ ಗಿಡ ತಗೊಂಡಿರೋರು ಫಸ್ಟು ಚಿಕ್ಕ ಪಾಟಲ್ಲಿ ಅದು ನೆಟ್ಟು ತೆಗಿಬೇಡಿ, ಹಾಗೆ ರಿಪಾಟ್ ಮಾಡಿ. ಆಮೇಲೆ ಅದು ಸ್ವಲ್ಪ ಇನ್ನೂ ಚೆನ್ನಾಗೇ ದೊಡ್ಡದಾದಮೇಲೆ ನೆಟ್ಟು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡಿ. ಯಾಕೆ ಇವಾಗಲೇ ನೆಟ್ಟು ತೆಗಿಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ ಅದಿನ್ನೂ ಚಿಕ್ಕ ಗಿಡ ಇರುತ್ತೆ. ಇವಾಗಲೇ ನೀವು ನೆಟ್ಟು ತೆಗೆದ್ರೆ ಅದು ಸತ್ತೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ನೆಟ್ಟು ತೆಗಿಬೇಡಿ, ಹಂಗೇನೆ ಚಿಕ್ಕ ಪಾಟಲ್ಲಿ ರಿಪಾಟ್ ಮಾಡಿ. ಇನ್ನೂ ಒಂದು 2-3 ತಿಂಗಳು ಆದಮೇಲೆ ಆ ಬೇರೆ ಪಾಟಿಗೆ ಶಿಫ್ಟ್ ಮಾಡಿ ಅದನ್ನು ನೆಟ್ಟು ತೆಗೆದುಬಿಟ್ಟು. ಇನ್ನು ನೋಡಿ, ಬೆಳಗ್ಗೆನೇ ಗಾರ್ಡನಿಗೆ ಬಂದು ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಕನಕಾಂಬರ ಬೀಜ ಎಲ್ಲ ಸಿಡಿದು ಸಿಡಿದು ನೋಡಿ ಎಷ್ಟೊಂದು ಕೆಳಗಡೆ ಬಿದ್ದಿದ್ದಾವೆ. ಅಂದರೆ ನಾನು ಹೂವು ಹಾರ್ವೆಸ್ಟ್ ಮಾಡೋಕೆ ಬಂದಲ್ಲ, ಆವಾಗ ನೋಡಿದೆ. ಅಂದರೆ ನೈಟ್ ಹೊತ್ತು ತಂಪಿರುತ್ತಲ್ಲ, ಆವಾಗೆಲ್ಲ ಸಿಡ್ದಿರ್ತವೆ. ನಾನು ಸ್ವಲ್ಪ ಹೂವು ಕನಕಾಂಬ್ರ ಹೂವು ಕುಯ್ತಾ ಇದ್ನಲ್ಲ, ಹಾಗೇನೆ ಅದು ತೆನೆ ಎಲ್ಲ ಕಟ್ ಮಾಡಿ ಹೂವೆಲ್ಲ ಕುಯ್ಕೊಂಡು ಇವಾಗ ಕೆಳಗಡೆ ಬೀಜ ಎಲ್ಲ ಉದುರಿದ್ವಲ್ಲ ಅದು ಮತ್ತು ಆ ತೆನೆ ಎಲ್ಲನೂ ಗುಡಿಸ್ಬಿಟ್ಟು ಒಂದು ಬೌಲಲ್ಲಿ ಎತ್ತಿಡ್ತಿದ್ದೀನಿ. ಅದು ಸ್ವಲ್ಪ ಒಣಗಿದ ಮೇಲೆ ಬೇರೆ ಯಾವುದಾದ್ರೂ ಪಾಟಲ್ಲಿ ಖಾಲಿ ಇರೋಂತಹ ಪಾಟಲ್ಲಿ ಉದುರಿಸಿದ್ರೆ ಅದು ಸಸಿಗಳು ಸಹ ಬರುತ್ತೆ. ನೀವು ಒಂದು ಗಿಡ ತಗೊಂಡ್ರೂ ಸಾಕು, ಸುಮಾರು ಗಿಡಗಳನ್ನು ಮಾಡ್ಕೋಬೋದು. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ನಾವು ಒಂದು ಗಿಡದಿಂದ ಎಷ್ಟೊಂದು ಗಿಡಗಳನ್ನು ಮಾಡ್ಕೋಬೋದು ಅಂತ. ಅದೇ ರೀತಿಯೇ ಇದು ನೋಡಿ, ಈ ಒಂದು ಸೇವಂತಿಗೆ ಆಗಿರ್ಬೋದು, ಒಂದು ಕನಕಾಂಬರ ಗಿಡ ಆಗಿರ್ಬೋದು, ಪ್ರತಿಯೊಂದು ಗಿಡನೂ ಅಷ್ಟೇ. ನಾವು ಒಂದು ಗಿಡದಿಂದ ನಾವು ನೂರಾರು ಗಿಡಗಳನ್ನು ಮಾಡ್ಕೋಬೋದು. ಇನ್ನು ನೋಡಿ, ಬೆಳಗ್ಗೆ ಇಷ್ಟು ಹೂವೆಲ್ಲ ಸಿಕ್ಕಿ ಕನಕಾಂಬರ ಹೂವು, ಸ್ಫಟಿಕ ಮತ್ತು ಸೇವಂತಿಗೆ, ದಾಸವಾಳ, ಸ್ವಲ್ಪ ಕರಿಬೇವು ಹಾರ್ವೆಸ್ಟ್ ಮಾಡಿದ್ದೀನಿ. ಸ್ವಲ್ಪ ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಕರಿಬೇವು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ನೋಡಿ, ಮನೆಗೆಲ್ಲ ತಗೊಂಡೋಗಿ ತಿಂಡಿ ಮಾಡಿ ತಿಂದು ಮತ್ತು ಎರಡನೇ ಟ್ರಿಪ್ಪು ನಾನು ಗಾರ್ಡನಿಗೆ ಬಂದಿದ್ದೀನಿ. ನೋಡಿ, ಸ್ವಲ್ಪ ಅದು ಸೇವಂತಿಗೆ ಗಿಡಗಳೆಲ್ಲನೂ ಬೇರೆ ಚಿಕ್ಕ ಚಿಕ್ಕ ಪಾಟಿಗೆ ಶಿಫ್ಟ್ ಮಾಡಬೇಕಾಗಿತ್ತು, ಹಂಗಾಗಿ ಮಾಡ್ತಾಯಿದ್ದೀನಿ. ಜಾನಿ ನೋಡಿ, ನಾನು ಅಲ್ಲಿ ಕೆಲಸ ಮಾಡ್ತಿದ್ರೆ ಇದೇ ರೀತಿಯೇ ಮಾಡೋದು ಅವನು. ಎಲ್ಲ ಮಣ್ಣಾಗಿರುತ್ತೆ, ಬಂದು ಅದ್ರ ಮೇಲೆ ಮಲ್ಕೋತಾನೆ. ಇನ್ನು ನೋಡಿ, ನಾನು ಸ್ವಲ್ಪ ಅದು ಸೇವಂತಿಗೆ ಗಿಡಕ್ಕೆ ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಮಣ್ಣಿನ ಜೊತೆಗೆ ಸ್ವಲ್ಪ ಬೇವಿನ ಹಿಂಡಿ ಮತ್ತು ಸ್ವಲ್ಪ ಕಾಂಪೋಸ್ಟು, ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಂಪೋಸ್ಟು ಮತ್ತು ಇದು ಪಾಟಿಂಗ್ ಮಿಕ್ಸ್ನ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿ ನೀವು ಗಿಡಗಳನ್ನ ನೆಡಿ, ಆಮೇಲೆ ನೋಡಿ ಅದ್ರ ಮ್ಯಾಜಿಕ್ಕು. ಸೇವಂತಿಗೆ ಗಿಡಗಳಿಗೆ ಅದು ಮಣ್ಣು ಹುಡಿ ಹುಡಿಯಾಗಿದ್ರೇ ಅದು ಗಿಡ ಚೆನ್ನಾಗಿ ಬರೋದು ಮತ್ತು ಬೇರು ಇಳ್ಕೊಳ್ಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಇದು ಪಾಟಿಂಗ್ ಮಿಕ್ಸ್ ಎಲ್ಲನೂ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಣ್ಣು ಮಿಕ್ಸ್ ಮಾಡ್ಕೊಂಡು ಈ ಸೇವಂತಿಗೆ ಗಿಡಗಳನ್ನೆಲ್ಲನೂ ಸಣ್ಣ ಸಣ್ಣ ಸಸಿಗಳಿದೆಯಲ್ಲ ಅದೆಲ್ಲ ಬೇರೆದಕ್ಕೆ ಶಿಫ್ಟ್ ಮಾಡಿದ್ದೀನಿ. ಮತ್ತು ಇನ್ನು ಇದು ಸ್ಫಟಿಕ ಗಿಡ, ಇದು ಕವರಲ್ಲಿತ್ತಲ್ಲ, ಹಂಗಾಗಿ ಅದನ್ನು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ.
ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಕೆಲಸ ಮಾಡ್ತಿದ್ದೀನಲ್ಲ, ಹಂಗಾಗಿ ಅದು ಎಲ್ಲನೂ ತೋರ್ಸೋಕ್ಕಾಗಿಲ್ಲ. ಅದು ಗಿಡ ತೆಗಿಯೋದು ಎಲ್ಲ ತೋರ್ಸೋಕ್ಕಾಗಿಲ್ಲ. ಹಂಗಾಗಿ ಇದು ರಿಪಾಟ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನನಗೆ ವೀವರ್ಸ್ ಕೊಟ್ಟಿದ್ದು ಪ್ರಮೀಳಾ ಅನ್ನೋರು. ಚೆನ್ನಾಗಿ ಬಂದಿದೆ ಇದು. ಮರ್ಗನೂ ಅಷ್ಟೇ, ಅವ್ರು ನನಗೆ ಒಂದು ಕಡ್ಡಿ ಕೊಟ್ಟರು, ಅದರಿಂದ ನಾನು ಸುಮಾರು ಗಿಡಗಳನ್ನು ಮಾಡಿಕೊಂಡೆ. ಇನ್ನು ನೋಡಿ, ಇದು ತುಂಬ ರೇರ್ ಕಲರು ಒಂದು ದಾಸವಾಳ ನಾನು ತೆಗೆದಿಟ್ಕೊಂಡಿದ್ದೆ. ಅದನ್ನು ಅಷ್ಟೇ, ಅದು ರಿಪಾಟ್ ಮಾಡ್ತಾಯಿದ್ದೀನಿ ಇವತ್ತು. ಅಂದರೆ ನೀವು ಇಷ್ಟು ಚಿಕ್ಕ ಗಿಡನ ಅದು ನೆಟ್ಟು ತೆಗಿಬೇಡಿ, ನೆಟ್ಟು ತೆಗಿದೇನೆ ಹಂಗೆ ರಿಪಾಟ್ ಮಾಡಿ. ಅಂದರೆ ನಾನು ತೆಗಿತಿದ್ದೀನಿ ಇವಾಗ. ಅಂದರೆ ಅದು ಕೆಲವ್ರಿಗೆ ಬದುಕಿಸ್ಕೊಳೋಷ್ಟು ಗೊತ್ತಿರೋದಿಲ್ಲ, ಹಂಗಾಗಿ ನಾನು ಹೇಳ್ತಿದ್ದೀನಿ. ಅಂದರೆ ಇದು ನಾನು ಬದುಕಿಸ್ಕೊತೀನಿ, ಸುಮಾರು ಗಿಡಗಳನ್ನೂ ನಾನು ಇದೇ ರೀತಿ ಬದುಕಿಸ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಗಿಡಗಳನ್ನು. ಕೆಲವ್ರಿಗೆ ಗೊತ್ತಿರೋದಿಲ್ವಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಸದ್ಯಕ್ಕೆ ನೀವು ಇಷ್ಟು ಚಿಕ್ಕ ಗಿಡ ಇರೋದನ್ನು ನೆಟ್ ಪ್ಯಾಕು ತೆಗಿಬೇಡಿ, ಒಂದು 3 ತಿಂಗಳು ಹಂಗೆ ಬಿಟ್ಬಿಡಿ, ಬೇರೆದಕ್ಕೆ ಶಿಫ್ಟ್ ಮಾಡಿ, ಆಮೇಲೆ ಬೇಕಾದ್ರೆ ನೀವು ರಿಪಾಟ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ನೆಟ್ ಪ್ಯಾಕ್ ತೆಗೆದ್ರೂ ನೋಡಿ ಈ ಥರ ಮಣ್ಣು ಮೆತ್ತುಬಿಡಿ, ಮಣ್ಣು ಮೆತ್ತುಬಿಟ್ಟು ಹಾಗೇ ನೋಡಿ ಈ ಥರ ರಿಪಾಟ್ ಮಾಡಿ. ಅಂದರೆ ನಾನು ಇದೇ ಥರನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಚಿಕ್ಕ ಗಿಡ ಇರೋದ್ರಿಂದ ನಾವು ಇದನ್ನು ಉಳಿಸ್ಕೊಳೋ ಪ್ರಯತ್ನ ಮಾಡಬೇಕು. ಇನ್ನೂ ಸ್ವಲ್ಪ ಅದು ದಾಸವಾಳ ಗಿಡ ದೊಡ್ಡ ದೊಡ್ಡದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಅದನ್ನು ಕಟ್ಟಿಂಗ್ ಇಡ್ತಾಯಿದ್ದೀನಿ. ಈ ಕಟ್ಟಿಂಗ್ ಇಡಬೇಕಾದ್ರೆ ನಾನು ಇದಕ್ಕೆ ಯಾವುದೇ ರೀತಿ ರೂಟಿಂಗ್ ಹಾರ್ಮೋನ್ ಪೌಡ್ರು ಏನು ಡಿಪ್ ಮಾಡಿ ನೆಡ್ತಿಲ್ಲ, ನಾನು ಹಂಗೆ ಡೈರೆಕ್ಟಾಗಿ ಮಣ್ಣಿಗೆ ಇಡ್ತಾಯಿದ್ದೀನಿ. ನಾನು ಯಾವಾಗ ಕಟ್ಟಿಂಗ್ ಇಡಬೇಕಾದ್ರೂ ನಾನು ಇದೇ ರೀತಿಯೇ ಮಾಡೋದು. ಆದರೂ ನನ್ನ ಗಾರ್ಡನಲ್ಲಿ ಕಟ್ಟಿಂಗಿಂದ ಬೆಳೆದಿರೋಂತಹ ದಾಸವಾಳ ಗಿಡಗಳು ಸುಮಾರು ಇದ್ದಾವೆ, ಅದರಲ್ಲಿ ಮೊಗ್ಗುನೂ ಸಹ ಆಗಿದ್ದಾವೆ. ಈಗ ಕೆಲವ್ರು ಹೇಳ್ತೀರಾ ನಿಮ್ಮ ಕೈಗುಣ ಚೆನ್ನಾಗಿದೆ ಅಂತ, ಆ ಥರ ಏನೂ ಇಲ್ಲ. ರಿಪಾಟ್ ಮಾಡೋವೆಲ್ಲ ಮಾಡಿ ಮತ್ತು ಅದು ಕಟ್ಟಿಂಗೆಲ್ಲ ಇಟ್ಟು ಸ್ವಲ್ಪ ಸೇವಂತಿಗೆ ಗಿಡಗಳನ್ನು ಎಲ್ಲ ಶಿಫ್ಟ್ ಮಾಡಿ ನೋಡಿ ಇವಾಗ ಗಾರ್ಡನ್ ಕಸ ಗುಡಿಸ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಗುಡ್ಸೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟಾಗಿತ್ತು. ಕೆಲವೊಂದೊಂದು ಸರಿ ಇದೇ ಥರನೇ ಮಾಡೋದು ನಾನು. ಬೆಳಗ್ಗೆ ಗುಡ್ಸೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನ ಮೇಲೆ ಕಸ ಎಲ್ಲ ಗುಡಿಸ್ತೀನಿ. ನೋಡಿ ಗಾರ್ಡನಲ್ಲಿ ಕಸ ಗುಡಿಸ್ತಾ ಇದ್ದೆ ನಾನು. ಅಲ್ಲಿ ನೋಡಿ ಜಾನಿನ ಹಿಂದ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಅವನಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನಾನು ಕೆಲಸ ಮಾಡಿ ಸ್ವಲ್ಪ ಸುಸ್ತೇನಾದರೂ ಆಗಿದ್ದರೆ ಬರೋದು, ನನ್ನ ಮುಖ ನೆಕ್ಕೋದು, ನನಗೆ ಸಮಾಧಾನ ಮಾಡೋದು, ಈ ಥರ ಎಲ್ಲ ಮಾಡಿಬಿಟ್ಟು ಹೋಗ್ತಾನೆ. ಹೇಳ್ತೀವಲ್ಲ, ಮನುಷ್ಯರಿಗೆ ಗೊತ್ತಾಗದೇ ಇರೋದು ಪ್ರಾಣಿಗಳಿಗೆ ಗೊತ್ತಾಗುತ್ತೆ ಅನಿಸುತ್ತೆ. ನಾನೇನಾದರೂ ಸ್ವಲ್ಪ ಸಪ್ಪಗೇನಾದರೂ ಇದ್ದು ಕೆಲಸ ಮಾಡ್ತಾಯಿದ್ರೆ ನೋಡಿ ಈ ಥರ ಮಾಡ್ತಾನೆ ಬಂದು.
ಏನು ಏನ್ ಹಿಂಗೆಲ್ಲ ಮಾಡ್ಕೊಂಡಿದಿ? ಹಿಂಗೆಲ್ಲ ಗಬ್ಬ ಗಬ್ ಮಾಡ್ಕೊಂಡಿದಿ ನೀನು ಮಣ್ಣಲ್ಲೆಲ್ಲ ಒದ್ದಾಡಿ. ಹಾಂ, ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ ನೀನು? ಹಾಂ, ಯಾಕೆ ಹಿಂಗೆ ಮಾಡ್ಕೊಂಡಿದ್ದು ನಾನು ಪೊಲಿ ಅವಕು ಮಗ್ನೆ? ಹ್ಞೂ, ಇಲ್ಲ ಕಸ ಗುಡ್ಸೋಣ ಕಸವ.
ಮನುಷ್ಯರಿಗೆ ನಾವು ಎಷ್ಟೇ ಮಾಡಿದ್ರು ಅವ್ರಿಗೆ ನಿಯತ್ತಿರಲ್ಲ. ಅದೇ ಪ್ರಾಣಿಗಳಿಗೆ ನೋಡಿ ಒಂದು ಟೈಮ್ ನಾವು ಊಟ ಹಾಕಿದ್ರೆ ಅವಕ್ಕೆ ಎಷ್ಟು ಅವರು ಪ್ರೀತಿ ತೋರಿಸ್ತವೆ, ಎಷ್ಟು ನಿಯತ್ತಾಗಿರ್ತವೆ ಅಂತ. ಇನ್ನು ಕನಕಾಂಬ್ರಿ ಬೀಜ ಎಲ್ಲ ಸಿಡ್ದು ಸಿಡ್ದು ಅದೆಲ್ಲ ಫುಲ್ ಹರಡ್ಕೊಂಬಿಟ್ಟಿದ್ದೆ. ಅಲ್ಲಿ ಕಸ ಗುಡಿಸ್ಬೇಕಾದ್ರೆಲ್ಲ ಒಂದೊಂದು ಸಿಗ್ತಾನೆ ಇರುತ್ತೆ. ಅದನ್ನು ಹಂಗೇನೆ ತೆಗೆದ್ಬಿಟ್ಟು ಅಲ್ಲೇ ಯಾವುದಾದ್ರೂ ಒಂದೊಂದು ಪಾಟಲ್ಲಿ ಹಾಕ್ತು ಅಂದರೆ ಅದು ಸಸಿನೂ ಸಹ ಬರುತ್ತೆ.
ನೋಡಿ, ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅಂದರೆ ಇದು ಟೊಮೊಟೊ ಗಿಡ ನೋಡಿ ಯಾವ ರೀತಿ ಆಗಿದೆ. ಇದರ ಸ್ವಲ್ಪ ಇದ್ದಿದ್ದು ಅದು ಟೊಮೊಟೊ ಹಣ್ಣೆಲ್ಲ ಹಾರ್ವೆಸ್ಟ್ ಮಾಡಿ ಆ ಗಿಡನೂ ತೆಗೆದುಬಿಡೋಣ ಅಂದ್ಬಿಟ್ಟು ತೆಗೆದು ಇಟ್ಟಿದ್ದೀನಿ ಆ ಕಡೆ. ನೋಡಿ, ಎಲ್ಲ ಕಸ ಎಲ್ಲ ಗುಡಿಸಿದ್ದಾಯಿತು. ಗಿಡಗಳಿಗೆ ನೀರು ಎಲ್ಲ ಹಾಕಿ ತುಂಬ ಸುಸ್ತಾಗೋಯ್ತು. ಗಾರ್ಡನ್ ಕೆಲಸ ಎಲ್ಲ ಮಾಡಿ ಅಲ್ಲಿ ಕುತ್ಕೊಂಡು ಸ್ವಲ್ಪ ನೀರು ಕುಡಿದು ರೆಸ್ಟ್ ಮಾಡಿ ಆಮೇಲೆ ನಾನು ಮನೆಗೆ ಬರೋದು. ಸ್ವಲ್ಪ ಬಟ್ಟೆಗಳು ಇತ್ತು, ಹಂಗೆ ಮಿಷಿನಿಗೆ ಸ್ವಲ್ಪ ಬಟ್ಟೆನೂ ಹಾಕಿ ನೋಡಿ ಅಲ್ಲಿ ಒಣಗಾಕಿದ್ದೀನಿ. ಹಾಗಾಗಿ ಸ್ವಲ್ಪ ಈ ಥರ ಏನು ಮಾಡೋಕ್ಕಾಗಲ್ಲ, ಒಂದೊಂದೇ ಕೆಲಸ ಮಾಡ್ಕೋಬೇಕು. ಒಬ್ಬೊಬ್ಬರೇ ಇದ್ದಾಗ ಏನು ಮಾಡೋದು, ಮಾಡಲೇಬೇಕಲ್ವ. ಇನ್ನು ಇದು ಮಳ್ಳೆ ಹೂವಿನ ಗಿಡ ಈ ಸೈಡ್ ಇತ್ತು, ಅದು ದಾಳಿಂಬೆ ಗಿಡ ಇಟ್ಟಿದ್ದೀನಲ್ಲ ಆ ಸೈಡ್ ಇತ್ತು. ಅದು ಫುಲ್ ಹರಡ್ಕೊಂಬಿಟ್ಟು ಅಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ಈ ಸೈಡ್ ತಂದು ಇಟ್ಟಿದ್ದೀನಿ, ಅಂದರೆ ಸೋಲಾರ್ ಸೈಡ್ ಇಟ್ಟಿದ್ದೀನಿ. ಇನ್ನು ಇವೆಲ್ಲನೂ ಸ್ವಲ್ಪ ರೀಪಾಟ್ ಮಾಡಬೇಕು, ಟೈಮ್ ಆಗೋಯ್ತು. ಆ ಸೇವಂತಿಗೆ ಗಿಡ ಮಾತ್ರ ನೋಡಿ ಅದು ಬೇರೆದಕ್ಕೆ ಶಿಫ್ಟ್ ಮಾಡಿಟ್ಟು ಅದು ಹಂಗೆ ಬಿಟ್ಟಿದ್ದೀನಿ. ಇನ್ನೊಂದು ದಿನ ಅದು ಮರ್ಗ ಎಲ್ಲ ರೀಪಾಟ್ ಮಾಡೋಣ ಅಂತ. ಇನ್ನೂ ಸ್ವಲ್ಪ ಕಿಚನ್ ವೇಸ್ಟ್ ಇತ್ತು, ಅದೂ ಸ್ವಲ್ಪ ನೋಡಿ ಇಲ್ಲಿ ಅದು ಗುಲಾಬಿ ಗಿಡಗಳದ್ದು ಸ್ವಲ್ಪ ಅದು ಪಾಟಲ್ಲಿ ಮಣ್ಣೆಲ್ಲ ತೆಗೆದುಬಿಟ್ಟು ಅದಕ್ಕೆ ಈ ಥರ ಹಾಕಿ ಮಣ್ಣು ಮುಚ್ಚಿಬಿಡಿ. ಅದು ಕೊಳ್ತು ಚೆನ್ನಾಗಿ ಗೊಬ್ಬರನೂ ಆಗುತ್ತೆ, ಗಿಡಗಳು ಒಳ್ಳೆ ಎನರ್ಜಿನೂ ಸಹ ಸಿಗುತ್ತೆ. ಗುಲಾಬಿ ಗಿಡದಲ್ಲಿ ಒಳ್ಳೆ ಚಿಗುರು ಬರ್ತಾ ಇದೆ, ಅದರಲ್ಲಿ ಒಳ್ಳೊಳ್ಳೆ ಹೂವು ಸಹ ಚೆನ್ನಾಗಿ ಬಿಡ್ತಾ ಇದೆ. ನೋಡಿ ತುಂಬಾ ಖುಷಿ ಆಯಿತು. ಇಷ್ಟು ಚಿಗುರು ಬಂದು ಇದರಲ್ಲಿ ಇಷ್ಟು ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ಗೊಬ್ಬರ ಹಾಕಿದೆ ಅಂದ್ಕೊಂಡ್ರಾ? ಒಂದ್ಸರಿ ನಾನು ಪಾಟಿಂಗ್ ಮಿಕ್ಸ್ ಹಾಕಿದ್ದೆ ಅಂತ ಹೇಳ್ದೆ ನೋಡಿ. ಆ ಪಾಟಿಂಗ್ ಮಿಕ್ಸ್ ಹಾಕಿದ್ದು ಪ್ರಭಾವನೇ ಈ ಗುಲಾಬಿ ಗಿಡದಲ್ಲಿ ಹೂ ಬಿಡ್ತಾ ಇರೋದು. ಅಂದರೆ ನಾನು ಒಂದೊಂದು ಇಡೀ ಹಾಕಿದ್ದೆ ಅದು. ಅಂದರೆ ನಾನು ಅದನ್ನು ಗೊಬ್ಬರ ತಂದು ಸ್ಟಾರ್ಟಿಂಗಲ್ಲಿ ಒಂದು ನೋಡೋಣ ಅಂದ್ಬಿಟ್ಟು ಒಂದೊಂದು ಇಡೀ ಹಾಕಿದ್ದೆ. ಆದರೂ ನೋಡಿ ಒಳ್ಳೆ ರಿಸಲ್ಟನ್ನು ಸಹ ಬಂದಿದೆ. ಇದು ಪಿಂಕು ಗುಲಾಬಿ ಗಿಡನ ನಾನು ಫಸ್ಟೇ ತೊಗೊಂಬಂದು ಹಾಕಿದ್ದು, ನೋಡೋಣ ಬರುತ್ತೋ ಅಂತ ಹಾಕಿದ್ದೆ, ಚೆನ್ನಾಗೂ ಸಹ ಬಂದಿದೆ. ಇವಾಗ ಎಲ್ಲ ಗಿಡದಲ್ಲೂ ಹೂ ಸ್ಟಾರ್ಟ್ ಆಗಿದೆ. ಇನ್ನು ಮಾವಿನ ಗಿಡದಲ್ಲೂ ಅಷ್ಟೇ ಹೂ ಸ್ಟಾರ್ಟ್ ಆಗಿದೆ. ಅಂದರೆ ಇವಾಗ ಸೀಸನ್ ಅಲ್ವಾ ಮಾವಿನದು, ಹಾಗಾಗಿ ಹೂ ಸ್ಟಾರ್ಟ್ ಆಗಿದೆ. ನೋಡಿ ಚಿಗುರು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ. ಇದು ಗುಲಾಬಿ ಗಿಡದಲ್ಲಿ ಈ ಥರ ಚಿಗುರು ಬರಬೇಕು, ಅವಾಗೇ ಒಳ್ಳೆ ಹೂವು ಬರೋದು ನಮಗೆ ಆ ಗಿಡದಿಂದ. ನೋಡಿ ಎಲ್ಲ ಗುಲಾಬಿ ಗಿಡದಲ್ಲೂ ಅಷ್ಟೇ ಚೆನ್ನಾಗೇ ಚಿಗುರೆಲ್ಲ ಬರ್ತಾ ಇದೆ. ಯಾವುದೇ ಒಂದು ಗಿಡ ಆದರೂ ಅಷ್ಟೇ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಗಿಡಗಳು. ನಾವು ಚೆನ್ನಾಗಿ ಕೇರ್ ಮಾಡ್ತು ಅಂದರೆ ಅದರಿಂದ ನಮ್ಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೋಡಿ ಇನ್ನು ಪನ್ನೀರ್ ಗುಲಾಬಿ ಇದು, ಅದು ಅಷ್ಟೇ ಚೆನ್ನಾಗಿ ಬಿಡ್ತಾ ಇದೆ ಹೂವು. ಇನ್ನು ಇವೆಲ್ಲ ಕಟಿಂಗಿಂದ ಬೆಳೆಸಿರೋದು ದಾಸವಾಳ. ನೋಡಿ ಅದು ಮೊಗ್ಗು ಸಹ ಸ್ಟಾರ್ಟ್ ಆಗಿದೆ. ಅದು ಸ್ವಲ್ಪ ಚೂಟನ ಅಂತ ನೋಡಿದೆ ತುದಿನ, ಅದು ಬಿಡಲಿ, ಅದು ಯಾವ ಕಲರ್ ನೋಡಿಬಿಟ್ಟು ಆಮೇಲೆ ಅದು ಸ್ವಲ್ಪ ಕಟ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಹೈಟ್ ಇರೋದೆಲ್ಲ ಕಟ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಚಿಗುರು ಬರುತ್ತೆ. ಇನ್ನು ಟೊಮೊಟೊ ಗಿಡ ಅಂತೂ ನೋಡಿ ಎಷ್ಟೊಂದು ಕಾಯ್ದೆಲ್ಲ ತುಂಬಿಕೊಂಡಿದೆ. ಅಂದರೆ ತುಂಬ ಚೆನ್ನಾಗಿ ಟೊಮೊಟೊ ಹಣ್ಣು ಬಿಟ್ಟಿದೆ ಈ ಸರಿ ನನ್ನ ಗಾರ್ಡನಲ್ಲಿ. ನೋಡಿ ಇದು ಸ್ವಲ್ಪ ದೋರಣಾಗಿರೋದೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲವೊಂದೊಂದು ಸರಿ ಮಂಗ ಅದು ಯಾವ ಟೈಮಲ್ಲಿ ಬಂದ್ಬಿಡುತ್ತೋ ಹೇಳೋಕ್ಕಾಗೋದಿಲ್ಲ. ಫಸ್ಟ್ ಇದ್ದಷ್ಟು ಏನಿಲ್ಲ, ಜಾಸ್ತಿ ಇವಾಗ ಕಡಿಮೆ ಆಗಿದ್ದಾವೆ. ಯಾಕೆಂದರೆ ಅವಕ್ಕೂ ನನ್ನ ಕಷ್ಟ ಗೊತ್ತಾಗುತ್ತೆ ಅನಿಸುತ್ತೆ, ಹಾಗಾಗಿ ಕಡಿಮೆ ಆಗಿದ್ದಾವೆ. ಇದು ಅಷ್ಟೇ ನೋಡಿ ದಾಸವಾಳ ಅಂದರೆ ಅದು ಕಟ್ ಮಾಡಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.